ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಾನು ಅಜನ್ಮ ಮತ್ತು ಅವಿನಾಶಿ ಸ್ವರೂಪನಾಗಿದ್ದರೂ ಕೂಡ ಸಮಸ್ತ ಪ್ರಾಣಿಗಳ ಒಡೆಯನು ನಾನೇ. ನನ್ನ ಪ್ರಕೃತಿಯನ್ನು ಅಧೀನವಾಗಿರಿಸಿಕೊಂಡು ನನ್ನದೇ ಯೋಗ ಮಾಯೆಯಿಂದ ಮತ್ತೆ ಬರ್ತೇನೆ ಅಂತಾನೆ ಶ್ರೀಕೃಷ್ಣ. ಹಾಗಾದರೆ ಭಗವಂತ ಭೂಮಿಗೆ ಯಾವ ಕಾರಣಕ್ಕೆ ಇಳಿದು ಬರ್ತಾನೆ, ಅದರ ಹಿಂದಿರುವ ದೈವಿ ಸಂಕಲ್ಪ ಏನು ಅನ್ನೋದನ್ನು ಅವನೇ ಉತ್ತರಿಸ್ತಾನೆ. ಈ ಶ್ಲೋಕ ಪ್ರತಿಯೊಬ್ಬ ಹಿಂದೂಗಳಿಗೂ ಕೇಳಿರುವ ಶ್ಲೋಕನೇ. ಏನೋ ಕೆಟ್ಟದ್ದು ನಡೀತಾ ಇದೆ ಅಂದರೆ ಪ್ರತಿಯೊಬ್ಬರಿಗೂ ಈ ಶ್ಲೋಕ ನೆನಪಾಗುತ್ತೆ. ಈ ಶ್ಲೋಕ ಓದ್ತಾ ಇದ್ದರೆ ಏನೋ ಒಂದು ಶಕ್ತಿ ನಮ್ಮ ಕಣ್ಣ ಮುಂದೆ ಹಾದು ಹೋದಂತೆ ಭಾಸವಾಗುತ್ತೆ. ಆ ಶ್ಲೋಕ ಯಾವುದು ಅಂತ ನೋಡೋಣ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಏಳನೇ ಶ್ಲೋಕ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಈ ಶ್ಲೋಕದ ಅರ್ಥ, ಹೇ ಭರತ ವಂಶದ ಅರ್ಜುನನೇ, ಯಾವ ಯಾವ ಕಾಲದಲ್ಲಿ ಧರ್ಮಕ್ಕೆ ಹಾನಿಯಾಗುತ್ತೋ, ಅಧರ್ಮದ ವೃದ್ಧಿಯಾಗುತ್ತೋ ಆವಾಗೆಲ್ಲ ನಾನು ನನ್ನ ಅವತಾರವನ್ನೇ ಎತ್ತುತ್ತೇನೆ. ಅಂದರೆ ಧರ್ಮ ನಾಶವಾಗ್ತಾ ಇದ್ದರೆ, ಅಧರ್ಮ ತಾಂಡವವಾಡ್ತಾ ಇದ್ದರೆ ನಾನು ಅವತಾರವೆತ್ತಿ ಬರ್ತೇನೆ ಅಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಈ ಶ್ಲೋಕದಲ್ಲಿ ಯದಾ ಅನ್ನೋ ಪದ ಎರಡು ಬಾರಿ ಉಚ್ಚಾರವಾಗಿದೆ. ಯದಾ ಯದಾ ಹಿ ಅಂತ. ಅಂದರೆ ಯಾವಾಗ ಯಾವಾಗ ಧರ್ಮದ ಹಾನಿಯಾಗಿ ಅಧರ್ಮ ವೃದ್ಧಿಯಾದಾಗ ನಾನು ಮತ್ತೆ ಮತ್ತೆ ಬರ್ತೇನೆ ಅಂತಾನೆ ಶ್ರೀಕೃಷ್ಣ. ಇಲ್ಲಿ ಶ್ರೀಕೃಷ್ಣ ಅವತಾರ ತತ್ವದ ರಹಸ್ಯವನ್ನು ವಿವರಿಸ್ತಾ ಇದ್ದಾನೆ. ಇದನ್ನು ಹಿಂದೂಗಳು ಗಾಢವಾಗಿ ನಂಬ್ತಾರೆ. ಯಾಕೆಂದರೆ ಭಗವಂತ ಸೃಷ್ಟಿಯನ್ನು ಮಾಡಿದಾಗ ಅವನು ತನ್ನ ಪಾಡಿಗೆ ತಾನು ಇರೋದಿಲ್ಲ, ಸದಾ ಈ ಸೃಷ್ಟಿ ಹೇಗೆ ನಡೆಯುತ್ತೆ ಅಂತ ನೋಡ್ತಾ ಇರ್ತಾನೆ. ಯಾವಾಗ ಅಲ್ಲಿ ಅಧರ್ಮ ಹೆಚ್ಚಾಗುವುದೋ ಆಗ ದುಷ್ಟರನ್ನು ನಾಶ ಮಾಡಿ ಧರ್ಮವನ್ನು ಪುನಃ ಸ್ಥಾಪಿಸೋದಕ್ಕಾಗಿ ಅವನು ಪುನಃ ಪುನಃ ಅವತಾರವೆತ್ತುತ್ತಾನೆ. ಅಂದರೆ ಇಡೀ ಪ್ರಪಂಚದಲ್ಲಿ ಯಾವಾಗ ಧರ್ಮ ಮಲಿನವಾಗಿ ಅಧರ್ಮದ ಮುಂದೆ ಸೋಲೊಪ್ಪಿಕೊಂಡು ತಲೆ ಕೆಳಗಾಗಿ ನಿಲ್ಲುವ ಪ್ರಸಂಗ ಬರುತ್ತದೋ ಆಗ ನಾನು ಧರೆಗಿಳಿದು ಬರ್ತೇನೆ ಅಂತಾನೆ ಶ್ರೀಕೃಷ್ಣ. ಇಲ್ಲಿ ಧರ್ಮ ಸೋಲೋದು ಅಂದರೆ ಒಂದು ಮನೆಗೆ ಅಥವಾ ಒಂದು ದೇಶಕ್ಕೆ ಸಂಬಂಧಪಟ್ಟ ವಿಚಾರವಲ್ಲ. ಇಡೀ ವಿಶ್ವದಲ್ಲೇ ಧರ್ಮದ ನೆಲೆ ಸಿಗದೆ ಸಿಗದೇ ಇರೋ ಪರಿಸ್ಥಿತಿ ಬಂದಾಗ ಭಗವಂತ ಅವತಾರವೆತ್ತುತ್ತಾನೆ. ದುಷ್ಟಶಕ್ತಿಗಳು ಭೂಮಿಯ ಮೇಲೆ ಹಿಡಿತ ಸಾಧಿಸಿ ಸತ್ವಗುಣ ತಲೆ ಎತ್ತದಂತೆ ಮಾಡಿದಾಗ ಭಗವಂತ ತನ್ನನ್ನು ತಾನು ಭೂಮಿ ಮೇಲೆ ಸೃಷ್ಟಿಸಿಕೊಳ್ತಾನೆ. ತದಾತ್ಮಾನಂ ಸೃಜಾಮ್ಯಹಂ ಅಂದರೆ ನಾನೇ ಅವತರಿಸಿ ಬರ್ತೇನೆ, ಇಲ್ಲವಾದರೆ ನಾನು ನನ್ನ ಆತ್ಮೀಯರನ್ನು ಕಳಿಸ್ತೇನೆ ಅಥವಾ ನನ್ನ ಅಂಶವನ್ನಿಟ್ಟು ಕಳಿಸ್ತೇನೆ ಎನ್ನುವ ಅರ್ಥ ಇದೆ.
ಧರ್ಮಕ್ಕೆ ಸೋಲಾಗುವ ಲಕ್ಷಣಗಳು ಕಂಡುಬಂದಾಗ ಭಗವಂತ ತನ್ನ ಆತ್ಮೀಯರನ್ನು ಭೂಮಿಗೆ ಕಳಿಸ್ತಾನೆ. ಅವರು ಆಚಾರ್ಯ ಪುರುಷರಾಗಿ ಬಂದು ಸಮಾಜವನ್ನು ತಿದ್ದುವ ಕೆಲಸ ಮಾಡ್ತಾರೆ. ಆದರೂ ಅಂಥ ವ್ಯವಸ್ಥೆ ಕೂಡ ಕುಸಿದು ತಾಮಸ ಶಕ್ತಿಗಳು ವಿಜೃಂಭಿಸಿದಾಗ ಕೊನೆಯದಾಗಿ ತಾನೇ ಸ್ವಯಂ ಅವತಾರವೆತ್ತಿ ಬರ್ತಾನೆ. ಈಗ ಕೃಷ್ಣನ ಅವತಾರದ ಸಮಯದ ಪರಿಸ್ಥಿತಿಯನ್ನೇ ಗಮನಿಸಿದಾಗ ಆ ಕಾಲದಲ್ಲಿ ಧರ್ಮದ ಪಾಡನ್ನು ಸ್ಪಷ್ಟವಾಗಿ ತಿಳಿಸುತ್ತೆ. ಜರಾಸಂಧ ಪ್ರಪಂಚದ ಮೂಲೆ ಮೂಲೆಯಲ್ಲಿನ ಇಪ್ಪತ್ತೆರಡು ಸಾವಿರದ ಎಂಟುನೂರು ರಾಜಕುಮಾರರನ್ನು ತನ್ನ ಸೆರೆಮನೆಯಲ್ಲಿಟ್ಟಿದ್ದ. ಕಂಸನಿಗೆ ತನ್ನ ಮಗಳನ್ನು ಕೊಟ್ಟು ಆತನನ್ನು ಎತ್ತಿಕಟ್ಟಿ ಶೂರಸೇನನನ್ನು ಸೆರೆಮನೆಯಲ್ಲಿ ಕೂಡಿ ಹಾಕಿದ. ಇನ್ನು ಆತನ ಮಿತ್ರ ನರಕಾಸುರ ಹದಿನಾರು ಸಾವಿರದ ನೂರು ರಾಜಕುಮಾರಿಯರನ್ನು ಸೆರೆಮನೆಯಲ್ಲಿಟ್ಟು ಬಂಧಿಸಿದ್ದ. ಭೀಷ್ಮಾಚಾರ್ಯರೊಂದಿಗೆ ಶಾಂತಿ ಒಪ್ಪಂದ ಮಾಡಿಕೊಂಡು ಇಡೀ ಭೂಲೋಕದಲ್ಲಿ ತನ್ನದೇ ಆದ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿದ ಜರಾಸಂಧ. ಸುಲಿಗೆ ಮಾಡುವ ಕುತಂತ್ರ ರೂಪಿಸಿದ್ದ ಜರಾಸಂಧ. ಇದು ಆಗಿನ ಕಾಲದ ಅಧರ್ಮದ ತಾಂಡವ. ಅಂದಿನ ಭಾರತ ಇಂದಿನ ಭಾರತದಂತಿರಲಿಲ್ಲ. ಅದು ವಿಶಾಲವಾಗಿ ಅತಿ ದೊಡ್ಡ ಭೂಭಾಗ. ಒಂದು ವೇಳೆ ಕೃಷ್ಣನ ಅವತಾರ ಆಗದೇ ಇದ್ದಿದ್ದರೆ ಇಡೀ ಭೂಲೋಕ ಪಾಪಿಗಳ ಕೈವಶದಲ್ಲಿ ನರಳ್ತಾ ಇತ್ತು. ಇಂತಹ ಸಂದರ್ಭದಲ್ಲೇ ಶ್ರೀಕೃಷ್ಣ ಅವತಾರವೆತ್ತಿದ್ದ. ಕಂಸನನ್ನು ಕೊಂದು ಶೂರಸೇನನನ್ನು ಮರಳಿ ರಾಜನನ್ನಾಗಿ ಮಾಡಿದ್ದ. ಶ್ರೀಕೃಷ್ಣನೇ ರಾಜನಾಗಬಹುದಿತ್ತು, ಆದರೆ ಅವನಿಗೆ ಅದೆಲ್ಲ ಬೇಕಿರಲಿಲ್ಲ. ಅವನ ಕಾರ್ಯ ಮುಂದೆ ಬಹಳ ದೊಡ್ಡದಿತ್ತು. ಇನ್ನು ನರಕಾಸುರ ಹದಿನಾರು ಸಾವಿರದ ನೂರು ಜನ ರಾಜಕುಮಾರಿಯರನ್ನು ಬಂಧಿಸಿಟ್ಟಿದ್ದ. ಅವನನ್ನು ಕೊಂದು ಅವರ ಬಿಡುಗಡೆ ಮಾಡಿದ. ಹೀಗೆ ಬಿಡುಗಡೆಗೊಂಡ ರಾಜಕುಮಾರಿಯರ ಶೀಲ ಶಂಕಿಸುವ ಸಮಾಜಕ್ಕೆ ಹೆದರಿದಾಗ ಅವರಿಗೆ ಅಭಯವನ್ನು ಕೊಟ್ಟು ಅವರನ್ನು ತಾನೇ ಮದುವೆಯಾಗಿ ಅವರ ಗೌರವವನ್ನು ಕಾಪಾಡ್ದ. ಹಾಗಂತ ಅಷ್ಟೂ ಜನರೊಂದಿಗೆ ಸಂಸಾರ ಮಾಡಿದ ಅಂತ ಅಲ್ಲ. ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡೋದು ಒಬ್ಬ ವೀರನ ಲಕ್ಷಣ, ರಾಜನಾದವನ ಲಕ್ಷಣ. ಇದನ್ನು ತಿಳಿಯದೆ ಬೇಕಾದಂತೆ ಮಾತಾಡೋರು ತುಂಬ ಜನ ಇದ್ದಾರೆ. ಹಾಗಂತ ಅವರೆಲ್ಲ ಭಾಗವತ ಓದಿರಲ್ಲ, ತಿಳ್ಕೊಂಡಿರಲ್ಲ ಅಷ್ಟೇ. ಇನ್ನು ಜರಾಸಂಧನನ್ನು ಮಲ್ಲ ಯುದ್ಧದಲ್ಲಿ ಭೀಮನಿಂದ ಕೊಲ್ಲಲಾಗುತ್ತೆ. ಒಂದು ವೇಳೆ ಆ ಸಂದರ್ಭದಲ್ಲಿ ಶ್ರೀಕೃಷ್ಣನ ಜನನ ಆಗದೇ ಇದ್ದಿದ್ದರೆ ಏನಾಗಿರಬಹುದು? ಅದಕ್ಕೆ ಶ್ರೀಕೃಷ್ಣ ಹೇಳೋದು, ಅಧರ್ಮ ತಾಂಡವವಾಡುವಾಗ ನಾನೇ ಅವತಾರವೆತ್ತಿ ಬರ್ತೀನಿ ಅಂತ. ಬೇರೆ ಧರ್ಮಗಳಲ್ಲಿ ನೋಡೋದಾದರೆ ದೇವರ ಮಗ ಬಂದು ನಿಮಗೆ ಧರ್ಮದ ದಾರಿ ತೋರಿಸ್ತಾನೆ ಅಂತ ಇದೆ. ಧರ್ಮವನ್ನು ದೇವರು ತನ್ನ ಒಬ್ಬ ದೂತನನ್ನು ಕಳಿಸ್ತಾನೆ ಅಂತ ಇದೆ. ಆದರೆ ನಮ್ಮ ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಾನೇ ಅವತಾರವೆತ್ತಿ ಬರ್ತೀನಿ ಅಂತ. ಈ ಮಾತನ್ನು ಹಿಂದೂಗಳು ಕಾಲ ಕಾಲಕ್ಕೂ ನಂಬ್ತಾ ಬಂದಿದ್ದಾರೆ. ಅದಕ್ಕೆ ಮೂಲ ಕಾರಣ, ಆಯಾ ಕಾಲದಲ್ಲಿ ಧರ್ಮ ಹಾನಿಯಾಗ್ತಾ ಇದ್ದಾಗ ಒಬ್ಬೊಬ್ಬ ಧರ್ಮ ಉಳಿಸೋದಕ್ಕೆ ಅಂತಲೇ ಅವತಾರವೆತ್ತಿ ಬಂದಿದ್ದಾರೆ. ಹೀಗೆ ನಾವು ಹೆಚ್ಚಾಗಿ ನಂಬುವಂಥ ವ್ಯಕ್ತಿಗಳಂದರೆ ಛತ್ರಪತಿ ಶಿವಾಜಿ ಮಹಾರಾಜರಾಗಿರ್ಬೋದು, ಶಂಕರಾಚಾರ್ಯರಾಗಿರ್ಬೋದು, ರಾಮಾನುಜಾಚಾರ್ಯರು, ಸ್ವಾಮಿ ವಿವೇಕಾನಂದ, ಹೀಗೆ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿನೇ ನಮ್ಮಲ್ಲಿ ಸಿಗುತ್ತೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.